ಬಿಜೆಪಿ ಕಾರ್ಯಕರ್ತರ ಪ್ರೊಟೆಸ್ಟ್ ಮಾನ್ಮೂಲ್ ನಿರ್ದೇಶಕಿ ರೂಪಾಗೆ ರಾಜಕೀಯ ಕಿರುಕುಳ ಆರೋಪ ಸಹಕಾರ ಸಂಘದ ಎಆರ್ ವನಿತಾ ವಿರುದ್ಧ ಬಿಜೆಪಿ ಪ್ರೊಟೆಸ್ಟ್ ಮಂಡ್ಯ ಜಿಲ್ಲಾ ಸಹಕಾರ ಒಕ್ಕೂಟದ ಕಚೇರಿ ಬಳಿ ಪ್ರತಿಭಟನೆ ಮಂಡ್ಯ ಜಿಲ್ಲೆ ಬಿಜೆಪಿ ವತಿಯಿಂದ ನಡೆಯುತ್ತಿರುವ ಈ ಪ್ರತಿಭಟನೆ ಎಆರ್ ವನಿತಾ ಹಾಗೂ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಘೋಷಣೆಯನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗುತ್ತಿದೆ ಸಹಕಾರ ಸಂಘದ ಕಚೇರಿ ಬಳಿ ಧರಣಿ ಕುಳಿತು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಸಹಕಾರ ಸಂಘದ ಎಆರ್ ವನಿತವನ್ನ ವಜಾಗೊಳಿಸುವಂತೆ ಆಗ್ರಹ ಮಾಡುತ್ತಿದ್ದಾರೆ ಬಿಜೆಪಿ ಮುಖಂಡ ಅಶೋಕ್ ಜಯರಾಮ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದೆ ಮಂಡ್ಯ ಆಲುವ ಒಕ್ಕೂಟದ ನಿರ್ದೇಶಕಿ ರೂಪಾ ಅವರಿಗೆ ರಾಜಕೀಯ ಕಿರುಕುಳ ಕೊಡುತ್ತಿದ್ದಾರೆ ಬಿಜೆಪಿಯಿಂದ ರೂಪಾ ಅವರು ಗೆದ್ದಿದ್ದಾರೆ ರಾಜಕೀಯ ಷಡ್ಯತ್ರದಿಂದ ರೂಪಾ ಅವರನ್ನ ವಜಾ ಮಾಡಲು ಕಾಂಗ್ರೆಸ್ ಪಿತೂರಿ ಮಾಡುತ್ತಿದೆ ಸುಪ್ರೀಂ ಕೋರ್ಟ್ನಲ್ಲಿ ರೂಪಾ ಅವರ ಪರ ಇದೆ ಜೊತೆಗೆ ಸುಪ್ರೀಂ ಕೋರ್ಟ್ನಲ್ಲಿದ್ದರೂ ಕಾಂಗ್ರೆಸ್ನಿಂದ ವಜಾಗೊಳಿಸಲು ಅಧಿಕಾರಿಗಳು ಹಾಗೂ ಶಾಸಕರಿಂದ ಒತ್ತಡ ಹೇರ್ತಾ ಇದೆ ಯಾವುದೇ ಕಾರಣಕ್ಕೂ ರೂಪಾ ಅವರನ್ನು ಮನ್ಮೂಲ ಆಡಳಿತ ಮಂಡಳಿಯಿಂದ ವಜಾಗೊಳಿಸದಂತೆ ಆಗ್ರಹ ಮಾಡಿ ಬಿಜೆಪಿ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಗಿರೀಶ್ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಬ್ಯೂರೋ ಮಂಡ್ಯ ಯಾವ ರೀತಿಯ ಆಡಳಿತವನ್ನ ಆಡಳಿತ ಅಧಿಕಾರಿಗಳನ್ನ ಅಧಿಕಾರಿ ಬೃಂದದವರನ್ನ ಕೈಗೊಂಬೆ ಆಗಿ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲೋ ಅಂತ ಚುನಾವಣೆಗಳಲ್ಲೆಲ್ಲ ಅವ್ರ ಪರವಾಗಿ ತೀರ್ಪು ಮಾಡಿಕೊಳ್ಳೋದಕ್ಕೋಸ್ಕರ ಅವ್ರು ಪರವಾದಂಥ ಮಾಡಿ ಮಾಡಿಕೊಳ್ಳೋದಕ್ಕೋಸ್ಕರ ಇಲ್ಲಿ ಜನಾದೇಶದ ವಿರುದ್ಧವಾಗಿ ಏನು ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮನ್ಮೂಲ್ನ ಬೋರ್ಡ್ ರಚನೆ ಆಗಿತ್ತು ಅದನ್ನು ತೆಗಿಬೇಕು ಅಂತ ಹೇಳಿ ಒಂದು ವರ್ಷದಿಂದ ಸತತವಾಗಿ ಷಡ್ಯಂತ್ರಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಹೂಡ್ಕೊಂಡು ಬಂದಿದೆ ಅದೇ ರೀತಿ ಇವತ್ತು ನಮ್ಮ ಡೈರಿ ಡೈರಿ ಪ್ರತಿನಿಧಿಗಳ ಊರಿನ ಡೈರಿಗಳ ಪ್ರತಿನಿಧಿಗಳ ಪರವಾಗಿ ಆಯ್ಕೆಯಾದಂಥ ಮೊದಲು ನಲಿಗೆರೆ ಬಾಲೂರವ್ರನ್ನ ಅವ್ರನ್ನ ವಜಾ ಮಾಡಿ ಇವತ್ತು ಕಾಂಗ್ರೆಸ್ನ ನಾಮಿನಿ ಲಕ್ಷ್ಮೀನಾರಾಯಣನ್ನ ಇವತ್ತು ಮನ್ಮೂಲನ ನಿರ್ದೇಶಕರಾಗಿ ಈಗಾಗಲೇ ಕೂರಿಸಿದ್ದಾರೆ ಇದು ಈ ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರ ಅದೇ ರೀತಿ ಎರಡನೇ ಉದಾಹರಣೆಯಾಗಿ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದಿಂದ ಗೆದ್ದಂಥ ಶ್ರೀಮತಿ ರೂಪಾರವರು ಕುಮಾರಿ ರೂಪಾರವರು ಇವತ್ತು ಮದ್ದೂರಿನಿಂದ ಗೆದ್ದಂಥ ರೂಪಾರವರು ನಿರ್ದೇಶಕರಾಗಿ ನಾಲ್ಕೂವರೆ ನಾಲ್ಕು ಮುಕ್ಕಾಲು ವರ್ಷಗಳು ಸುಮಾರು ಸತತವಾಗಿ ನಮ್ಮ ರೈತರ ಪರವಾಗಿ ಹಾಲು ಉತ್ಪಾದಕರ ಪರವಾಗಿ ಒಳ್ಳೆಯ ಸೇವೆಯನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ಅವರು ಮೊದಲು ಧೈರ್ಯ ಸಿಬ್ಬಂದಿಯಾಗಿ ಕೆಲಸ ಮಾಡ್ತದಂಥ ಸಂದರ್ಭದಲ್ಲಿ ಯಾವುದೋ ಹಳೆ ಪುರಾವೆಯನ್ನು ತೆಗೆದು ನ್ಯಾಯಬದ್ಧವಾಗಿ ಮಾಡಿದಂಥ ಕೆಲಸವನ್ನು ಅದು ತಪ್ಪು ಅಂತ ಹೇಳಿ ಇವತ್ತು ಇದೇ ಕಾಂಗ್ರೆಸ್ನ ಹಿಡಿತದಲ್ಲಿರುವ ಡಿ ಸಿ ನಾಯಕನವರ ಜೊತೆಗೂಡಿಕೊಂಡು ಇವತ್ತು ಅವ್ರ ಪರವಾಗಿ ಸುಳ್ಳು ಸಾಕ್ಷಿಯನ್ನ ಹುಟ್ಟಾಕೊಂಡು ಇವತ್ತು ಅವ್ರನ್ನ ವಜಾ ಮಾಡಬೇಕು ಅಂತೇಳಿ ಎ ಆರ್ ಅವರು ಇವತ್ತು ಹನ್ನೊಂದು ಗಂಟೆಗೆ ಬಂದು ಕೆಲವೇ ಹತ್ತು ಗಂಟೆ ಹತ್ತು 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 ನಿಮಿಷದಲ್ಲಿ ಬಂದು ಇವತ್ತು ಆದೇಶವನ್ನು ಹೊರಡಿಸಕ್ಕೆ ರೆಡಿ ಇದ್ದಾರೆ ಇದಾರೆ ಈ ಅಧಿಕಾರಿಗಳ ದಬ್ಬಾಳಿಕೆ ಇವತ್ತು ಅವರ ಇದು ವರ್ತನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಇದೇ ಪ್ರಕರಣ ಒಂದು ಬಾರಿ ಹೈಕೋರ್ಟ್ಗೆ ಹೋಗಿ ನಲ್ಲಿ ಇವರು ಸರ್ಕಾರದವರು ಅವರ ಕುಮ್ಮಕ್ಕಿನಿಂದ ಸರ್ಕಾರದ ಪರವಾಗಿ ಆಗಿದ್ರು ಕೂಡ ಇದು ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಸ್ಟೇ ತಗೊಂಡು ಬಂದಿದ್ದಾರೆ ಸ್ಟೇ ಬಂದು ಇವ್ರನ್ನ ವಜಾ ಮಾಡೋಂಗಿಲ್ಲ ನ್ಯಾಯಬದ್ಧವಾಗಿ ಇವತ್ತು ನೋಡ್ತಾ ಇತ್ತು ಅಂತ ಹೇಳಿದ್ರೆ ರೂಪಾರ್ ಅವರು ಡೈರೆಕ್ಟ್ರಾಗಿ ನಿರ್ದೇಶಕರಾಗಿ ಕಂಟಿನ್ಯೂ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಇವಾಗಲೇ ಹೇಳಿದೆ ಮುಂದಿನ ದಿವಸಗಳಲ್ಲಿ ಆದೇಶ ಕೂಡ ಇವ್ರ ಪರವಾಗಿ ಬರ್ತದೆ ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ಇದ್ರೂ ಕೂಡ ಇಲ್ಲಿ ಎ ಆರ್ ಇವ್ರನ್ನ ವಜಾ ಮಾಡಬೇಕು ಅದೇ ಕೇಸ್ನಲ್ಲಿ ವಜಾ ಮಾಡಬೇಕು ಅಂತೇಳಿ ಇಲ್ಲಿಯ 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 ಸ್ಥಳೀಯ ಸಚಿವರು ಸ್ಥಳೀಯ ಕಾಂಗ್ರೆಸ್ನ ಶಾಸಕರ ಒತ್ತಡಕ್ಕೆ ಮಣಿದು ಇವತ್ತು ಅವ್ರ ಕುರ್ಚಿ ಭದ್ರ ಮಾಡ್ಕೊಳ್ಳೋದಕ್ಕೋಸ್ಕರ ಅವರ ಅವ್ಯವಹಾರಗಳನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಅವರ ಕುಮ್ಮ ಕುಮ್ಮಕ್ಕಿನ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಇದ್ರೂ ಕೂಡ ಅದ್ರ ವಿರುದ್ಧವಾಗಿ ಇವತ್ತು ಇವ್ರ ಮೇಲೆ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿ ಇವತ್ತು ಇವ್ರನ್ನ ವಜಾ ಮಾಡೋದಕ್ಕೆ ಇವತ್ತು ಆದೇಶ ಬರೆಯೋದಕ್ಕೆ ಇವತ್ತು ಹನ್ನೊಂದು ಗಂಟೆಗೆ ಕೂರ್ತಾ ಇದ್ದಾರೆ ಇದು ಯಾವ ರೀತಿ ಇವರ ದುಸ್ಸಾಹಸ ಅಂತ ಹೇಳಿದ್ರೆ ಈಗ ನಿನ್ನೆ ವಕಾಲತ್ ಕೊಡೋದಕ್ಕೆ ಲಾಯರ್ ಕೂಡ ಬಂದಿದ್ರು ಕೂಡ ವಕಾಲತ್ತು ಕೂಡ ಸ್ವೀಕರಿಸ್ತೆ ಇವರಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಐದ್ ಇಪ್ಪತ್ತೊಂಬತ್ತು ಐದು ಇವರಿಗೆ ನೋಟಿಸ್ ಹೋಗ್ತದೆ ಈ ಇಪ್ಪತ್ತೊಂಬತ್ತರೊಳಗಡೆ ಇವ್ರು ಬನ್ನಿ ಅಂತ ಹೇಳ್ತಾರೆ ಆದ್ರೆ ನೋಟಿಸ್ ಇವತ್ತು ಇವರಿಗೆ ಲಾಯರ್ ನ ಕರ್ಕೊಂಡು ಹೋಗಿ ಇವ್ರನ್ನ ವಕಾಲತ್ ಕೊಡ್ಬೇಕು ಅಂತೇಳಿ ಬಂದಂಥ ಸಂದರ್ಭದಲ್ಲಿ ವಕಾಲತ್ತು ಈಸ್ಕೊಳ್ಳೋದಕ್ಕೆ ಕಡೆ ದಿವಸ ಆಗೋದಿದೆ ಅಂತೇಳಿ ಇವರೇ ಗಡಿಗಳನ್ನ ದಿನಾಂಕಗಳನ್ನ ಗುರುತು ಮಾಡಿಕೊಂಡು ಇವರ ವಕಾಲತ್ತು ಇಸ್ಕೊಂಡಿದೆ ಇವತ್ತು ಏಕ ಏಕಪಕ್ಷೀಯವಾಗಿ ಇವತ್ತು ಆದೇಶವನ್ನು ಬರೆಯೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ ಇವರ ದುಸ್ಸಾಹಸ ಯಾವ ರೀತಿ ಇದೆ ಅಂತೇಳಿ ಈ ಕಾಂಗ್ರೆಸ್ನ ಸರ್ಕಾರದ ಗುಮ್ಮಕ್ಕಿನಿಂದ ಇವತ್ತು ಅಧಿಕಾರಿಗಳು ಕೂಡ ಸಾರ್ವಜನಿಕರು ವಿರುದ್ಧವಾಗಿದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಇದು ಎಲ್ಲ ಹಂತದಲ್ಲಿ ನಡೀತಾ ಇರುವಂಥದ್ದು ಜನರಿಂದ ಜನಾದೇಶದಿಂದ ಆಯ್ಕೆಯಾಗಿ ಬಂದಂತ ಎಲ್ಲ ಬಾಡಿಗಳಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ನಿರ್ದೇಶಕರುಗಳು ಪ್ರತಿನಿಧಿಗಳು ಇರಬಾರ್ದು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಏನಾರೋ ಮಾಡಿ ಈ ಬಾಡಿಗಳ ಮೇಲೆ ಹಿಡಿತವನ್ನು ಸಾಧಿಸಬೇಕು ಅದ್ರ ಮುಖಾಂತರ ಅವರ ಬೊಕ್ಷವನ್ನು ತುಂಬಿಸ್ಕೊಬೇಕು ಅಂತೇಳಿ ಇವತ್ತು ಹೊರಟಿರುವಂತದ್ದು ನಿಜವಾಗ್ಲೂ ಇವತ್ತು ಖಂಡನೀಯ ನ್ಯಾಯ ಸಿಗೋರ ತನಕ ನಾವು ಯಾರು ಇಲ್ಲಿ ಸೇರಿದ್ದೀವಿ ಇವ್ರು ಯಾರೂ ಎದ್ದು ಹೋಗೋದಿಲ್ಲ ನಾವೆಲ್ಲರೂ ಇಲ್ಲಿ ಕೂತು ಪರವಾಗಿ ನ್ಯಾಯವನ್ನು ಕೇಳುವಂಥದ್ದು ಸಂವಿಧಾನ ಉಳಿಸುವಂಥದ್ದು ಈ ಕಾನೂನು ವ್ಯವಸ್ಥೆಯನ್ನು ಉಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ ಕುಮಾರಿ ಅವರಿಗೆ ನ್ಯಾಯ ದೊರಕೂರು ವರ್ಗೂ ಮಂಡ್ಯ ಜಿಲ್ಲೆಯ ರೈತ ಉತ್ಪಾದಕರ ನ್ಯಾಯ ದೊರಕುವವರೆಗೂ ನಾವು ಇಲ್ಲಿಂದ ಅಂತ ಅಂತೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳೋದಕ್ಕೆ ಬಯಸ್ರೆ ಸುಪ್ರೀಂಕೋರ್ಟ್ ಆದೇಶವನ್ನು ಉಲ್ಲಂಘನೆ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯ ಸ್ವಾಮಿಗೆ ಢಿಕಾರ ಧಿಕಾರ ಬಿಜೆಪಿ ಕಾರ್ಯಕರ್ತರನ್ನು ಹತ್ತಿಕ್ಕಲೇ ಷಡ್ಯಂತ್ರ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವಾಯ ಸ್ವಾಮಿಗೆ ಧಿಕಾರ ಅನ್ಯಾಯ ಬಡವರ ವಿರೋಧಿ ಚೆಲುವರಾಯ ಸ್ವಾಮಿಗೆ ಧಿಕಾರ भारतीय जनता पार्टी की मंड्या जिला सहायता अधिकारी यार गए